ಇವತ್ತಿನ ವಿಡಿಯೋದಲ್ಲಿ ಶನಿವಾರದ ದಿನ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ನಾವು ಗೊತ್ತಿಲ್ಲದೆ ಈ ಕೆಲಸಗಳನ್ನು ಮಾಡ್ತಾಯಿದ್ರು ಇನ್ನು ಮುಂದೆ ಮಾಡೋದಕ್ಕೆ ಹೋಗಬಾರ್ದು. ಬನ್ನಿ ಇವಾಗ ಶನಿವಾರದ ದಿನ ಯಾವುದೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶನಿವಾರದ ದಿನ ಉಗುರು ಕಟ್ ಮಾಡೋದು, ಹೇರ್ ಕಟ್ ಮಾಡಿಸೋದು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಆ ದಿನ ಸಾಲವನ್ನು ತಗೋಬಾರ್ದು. ಬೇಕಿದ್ದರೆ ಸಾಲವನ್ನು ಹಿಂದಿರುಗಿಸ್ಬೋದು, ವಾಪಸ್ ಕೊಡ್ಬೋದು. ಆದರೆ ಒಂದು 500 ರೂಪಾಯಿ ಆದರೂ ಕೂಡ ಸಾಲವಾಗಿ ಬೇರೆಯವರಿಂದ ತಗೋಬಾರ್ದು. ಮತ್ತು ಯಾವುದೇ ಕಬ್ಬಿಣದ ವಸ್ತುಗಳನ್ನು ಮನೆಗೆ ತಗೋಬೇಡಿ. ಇವಾಗೆಲ್ಲ ಕ್ವಿಕ್ಕಾಗಿ ಆನ್ಲೈನ್ ಬುಕ್ ಮಾಡಿ ಮನೆಗೆಲ್ಲ ವಸ್ತುಗಳನ್ನು, ಕಿಚನ್ಗೆ ಬೇಕಾಗಿರುವ ವಸ್ತುಗಳನ್ನು ತಲುಪಿಸ್ತಾರೆ. ಈಸಿ ಆಗೋಗಿದೆ. ನಾವೇ ಹೋಗಿ ತಗೋಬರೋ ಥರ ಇವಾಗ ಏನೂ ಇಲ್ಲ, ಆ ರಗಳೇನೇ ಇವಾಗಿಲ್ಲ. ಆದರೆ ಯಾವುದೇ ರೀತಿಯ ಕಬ್ಬಿಣದ ವಸ್ತುಗಳನ್ನು ಶನಿವಾರದ ದಿನ ಹೊಸದಾಗಿ ತಗೊಳ್ಳೋಕ್ಕೆ ಹೋಗಬೇಡಿ. ಹಳೆಯ ವಸ್ತುಗಳನ್ನು ಹೊರಗಡೆ ಹಾಕ್ಬೋದು. ಹಳೆಯ ಕಬ್ಬಿಣದ ವಸ್ತುಗಳನ್ನು, ತುಕ್ಕಿಡ್ದಿರುವ ವಸ್ತುಗಳನ್ನು ಇದ್ದರೆ. ಆದರೆ ಇನ್ನೇನು ಯುಗಾದಿ ಹಬ್ಬ ಬರ್ತಾಯಿದೆ, ಅದಕ್ಕೂ ಮುಂಚೆ ಅಮಾವಾಸ್ಯೆಗೂ ಮುಂಚೆ ಇದನ್ನೆಲ್ಲ ಹೊರಗಡೆ ಹಾಕ್ಬಿಡಿ. ಕಂಪ್ಲೀಟಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ ಮನೇನ. ಹಳೆಯ ವಸ್ತುಗಳನ್ನು ಕಂಪ್ಲೀಟಾಗಿ ನೀಟ್ ಮಾಡ್ಕೊಳ್ಳಿ. ಹರಿದೋಗಿರೋದು, ಮುರಿದೋಗಿರೋದು, ತುಕ್ಕಿಡ್ದಿರೋದು ಏನಿದೆ ಎಲೆಕ್ಟ್ರಿಕ್ ಐಟಮ್ಸ್ಗಳು ಮನೆಯಲ್ಲೇ ಇದ್ದರೆ ದಯವಿಟ್ಟು ಹೊರಗಡೆ ಬಿಸಾಕ್ಬಿಡಿ. ಅಮಾವಾಸ್ಯೆಗೂ ಮೊದಲೇ ಈ ಕೆಲಸವನ್ನು ಮಾಡಿ. ಹೊಸ ಕಬ್ಬಿಣದ ವಸ್ತುಗಳನ್ನು ಶನಿವಾರ ಬಿಟ್ಟು ಬೇರೆ ದಿನ ಮನೆಗೆ ತೊಗೊಂಡು ಬಂದರೆ ಒಳ್ಳೆಯದು. ಶನಿವಾರ ಮಾತ್ರ ತರೋದಕ್ಕೆ ಹೋಗಲೇಬೇಡಿ. ಹಾಗೆ ಹೊಸ ಚಪ್ಪಲಿ ಕೂಡ ಅಷ್ಟೇ, ಶನಿವಾರ ಮಾತ್ರ ತಗೊಳ್ಳೋದಕ್ಕೆ ಹೋಗಬಾರ್ದು. ಕೆಲವು ಸಲ ಗೊತ್ತಿಲ್ಲದೆ ಹೊಸ ಬಟ್ಟೆಗಳನ್ನು ತೊಗೊಂಡ್ಬಿಡ್ತೀವಿ, ಶನಿವಾರ ಮಾತ್ರ ಹಾಕ್ಕೊಂಡು ನೋಡಲೇಬಾರ್ದು. ಅಂದರೆ ಮನೆಗೆ ತಂದಮೇಲೆ ಟ್ರಯಲ್ ಮಾಡಿ ನೋಡ್ತೀರಲ್ಲ, ಅದಕ್ಕೆ ಹೇಳಿದೆ. ಭಾನುವಾರ, ಗುರುವಾರ, ಶುಕ್ರವಾರ ತುಂಬಾ ಒಳ್ಳೆಯ ದಿನ ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ. ಶನಿವಾರ ಹೊಸ ಬಟ್ಟೆನ ಮೈ ಮೇಲೆ ಹಾಕಬಾರ್ದು. ಕೆಲವರು ಭಾನುವಾರ ಬೆಳಗ್ಗೆ ಬೇಗ ಹೊರಗಡೆ ಹೋಗೋದಿರುತ್ತೆ, ಬೇರೆ ಬೇರೆ ಫಂಕ್ಷನ್ಸ್ಗಳಿರುತ್ತೆ. ಹೇರ್ ಕಟ್ ಮಾಡೋದು ಶನಿವಾರ ಬೆಳಗ್ಗೆ ಅಥವಾ ಸಂಜೆ ಆಗಿರ್ಬೋದು. ಹೇರ್ ಕಟ್ ಮಾಡಿಸೋದು, ಉಗುರು ಕಟ್ ಮಾಡೋದು ಮಾಡೋದಕ್ಕೆ ಹೋಗಬೇಡಿ. ಶೇವಿಂಗ್ ಮಾಡೋದು ಈ ಥರದ್ದೆಲ್ಲ ಕೂಡ ಮಾಡಬಾರ್ದು. ಹೇರ್ ಕಟ್ ಮಾಡಿಸೋದೇ ಆಗಿರ್ಬೋದು, ಉಗುರು ಕಟ್ ಮಾಡೋದೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರಲಿ ಗಂಡು ಮಕ್ಕಳೇ ಆಗಿರಲಿ, ಆದಷ್ಟು ಭಾನುವಾರ ಈ ಕೆಲಸಗಳನ್ನು ಮಾಡಬೇಕು. ಅಥವಾ ಇವಾಗ ಯಾರಿಗೆಲ್ಲ shani ನಡೀತಾ ಇದೆ ಅಂಥವರು ಕೂಡ ಈ ನಿಯಮಗಳನ್ನು ಫಾಲೋ ಮಾಡಬೇಕು. ಕುಂಭರಾಶಿಯಿಂದ ಮೀನರಾಶಿಗೆ shani ಪರಮಾತ್ಮನ ಪ್ರವೇಶ ಆಗ್ತಾ ಇದೆ. ಕೆಲವರು ರಾಶಿಗೆ ಇದರಿಂದ ಒಳ್ಳೆಯದಾಗ್ತಾ ಇದೆ. ಅಂದರೆ ಕೆಲವರಿಗೆ ಬಿಡುಗಡೆಯ ಸಮಯ, ಪ್ರಾರಂಭದ ಸಮಯ.
ಇನ್ನು ಕೆಲವು ರಾಶಿಗಳಿಗೆ ಮಧ್ಯಮದ ಸಮಯ ಅಂದರೆ ಪಂಚಮ shani, ಅಷ್ಟಮ shani, ಸಾಡೆ ಸಾತ್ ಅಂತಾರಲ್ಲ ಹಾಗೆ 5 ವರ್ಷ, 7 ವರ್ಷ, 8 ವರ್ಷ ಈ ರೀತಿ ನಡೀತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶನಿವಾರದ ದಿನ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗುವಾಗ ನಿಮಗೆ ಶಕ್ತಿ ಅನುಸಾರ ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆ ಇದನ್ನು ತೊಗೊಂಡೋಗಿ ಕೊಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡಿ. ಇನ್ನು ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲ ಅಂದರೆ ಅರಳಿ ಮರ ನಿಮ್ಮ ಮನೆ ಹತ್ತಿರ ಇದ್ದರೆ ಪ್ರತಿ ಶನಿವಾರ ಅಂದರೆ 9 ಶನಿವಾರ ಬೆಳಗ್ಗೆನೆ ಸೂರ್ಯೋದಯಕ್ಕಿಂತ ಮೊದಲನೇ ಹೋಗಿ 2 ಮಣ್ಣಿನ ದೀಪ ತೊಗೊಂಡೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ 7 ಪ್ರದಕ್ಷಿಣೆನ ಹಾಕಬೇಕು. ಆವಾಗ ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳಿಕೊಂಡು ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರನ ಹೇಳಿಕೊಂಡು ಪ್ರದಕ್ಷಿಣೆ ಹಾಕಿ. ದೇವಸ್ಥಾನ ಏನಾದರೂ ಹತ್ತಿರದಲ್ಲೇ ಇದ್ದರೆ ಎಳ್ಳೆಣ್ಣೆನ ಅಭಿಷೇಕಕ್ಕೆ ತೊಗೊಂಡೋಗಿ ಕೊಡಿ, ಅಥವಾ ಎಳ್ಳು ಅದನ್ನು ಕೂಡ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಡ್ಬೋದು. ಇನ್ನು ಕಪ್ಪು ಬಟ್ಟೆಗಳನ್ನು ಕೊಡುವಂಥದ್ದು, ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಸಣ್ಣ ಪುಟ್ಟ ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಯಾರಿಗೆ ಸಾಡೆ ಸಾತ್ ಶುರು ಆಗ್ತಾ ಇದೆ ಅವರು ಮಾತ್ರ ಮಾಡಬೇಕು ಅಂತ ಏನೂ ಇಲ್ಲ. ಕೆಲವ್ರಿಗೆ ಬಿಡುಗಡೆ ಆಗ್ತಾ ಇರುತ್ತೆ, ಕೆಲವ್ರಿಗೆ ಪಂಚಮ shani, ಅಷ್ಟಮ shani, ಸಾಡೆ ಸಾತ್ ನಡೀತಾ ಇದ್ದರೆ ಇದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ 9 ಶನಿವಾರ ಮಾಡೋದು ತುಂಬಾ ಒಳ್ಳೆಯದು. ಆದಷ್ಟು ಶನಿವಾರದ ದಿನ ನಾನ್ ವೆಜ್ ತಿನ್ನೋದು, ಮೊಟ್ಟೆ ತಿನ್ನೋದು, ನಿಮ್ಮ ನಿಮ್ಮ ದುಷ್ಟ ಚಟಗಳು ಏನಿರುತ್ತೆ ಅದನ್ನೆಲ್ಲ ನಿಲ್ಲಿಸೋದು ತುಂಬಾ ಒಳ್ಳೆಯದು. ಇನ್ನು ಓದೋ ಮಕ್ಕಳಿಗೆ ಈ ರೀತಿ ಸಮಸ್ಯೆ ಇದ್ದರೆ ಪ್ರತಿ ಬುಧವಾರ ಮಕ್ಕಳ ಕೈಯಲ್ಲಿ ಗಣಪತಿ ಪೂಜೆನ ಮಾಡಿಸಿ. ಚಿಕ್ಕವರಿಂದ ದೊಡ್ಡವರವರೆಗೂ ಕೂಡ, ಸ್ಕೂಲ್ ಹೋಗೋರಿಂದ ಹಿಡಿದು ಕಾಲೇಜ್ಗೆ ಹೋಗೋ ಮಕ್ಕಳವರೆಗೂ ಕೂಡ ಮಾಡ್ಬೋದು. ಗರಿಕೆಯನ್ನು ಗಣಪತಿ ಮುಂದೆ ಇಟ್ಟು, ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಆಗಲಿ ಗಣಪತಿ ಮುಂದೆ ಇಟ್ಟು 21 ಗಣಪತಿಗೆ ನಮಸ್ಕಾರ ಮಾಡಬೇಕು. ಅಂದರೆ 21 ಬಸ್ಕಿನ ಹೊಡಿಬೇಕು. ಎರಡೂ ಕೈಯಿಂದ ಕಿವಿಯನ್ನು ಹಿಡ್ಕೊಂಡು 21 ಬಸ್ಕಿನ ಹೊಡಿಬೇಕು. ಈ ಥರ ಮಾಡೋದ್ರಿಂದ ಗಣಪತಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಒಂದು ಒಳ್ಳೆ ಮೆಮೊರಿ ಪವರ್ ಆಗಿರ್ಬೋದು. ನಾವೇನು ಓದಿರ್ತೀವೋ ಅದು ನೆನಪಿರುತ್ತೆ. ಮೆದುಳು ತುಂಬ ಚುರುಕಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದಕ್ಕೋಸ್ಕರನೇ ಓದೋ ಮಕ್ಕಳಿಗೆ 21 ಬಸ್ಕಿನ ಹೊಡಿಬೇಕು ಅಂತ ಹೇಳೋದು. ಪ್ರತಿ ಬುಧವಾರ ಚಿಕ್ಕದಾದಂತಹ ಗಣಪತಿ ಮಂತ್ರನ ಮಕ್ಕಳ ಕೈಯಲ್ಲಿ ಹೇಳಿಸೋದು, ಅವರ ಕೈಯಲ್ಲಿ ಗಣಪತಿ ಮುಂದೆ ಗರಿಕೆನ ಇಡಿಸಿ 21 ಬಸ್ಕಿನ ಹೊಡೆಯೋದು. 21 ಬಸ್ಕಿ ಹೊಡೆಯೋದಕ್ಕೆ ಆಗಿಲ್ಲ ಅಂದರೆ 3 ಅಥವಾ 9 ಬಸ್ಕಿನ ಹೊಡಿಬೇಕು.
ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಆಗಲಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಮಕ್ಕಳಿಗೆ ಇವಾಗಿನಿಂದಲೇ ಅಭ್ಯಾಸವನ್ನು ಮಾಡಿಸ್ಬಿಡಿ. ಯಾರಿಗೆಲ್ಲ ಮಕ್ಕಳಿಗೆ ಸಾಡೆ ಸಾತ್ ಶುರು ಆಗಿದ್ದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೇಗಿರುತ್ತೋ ಏನೋ ಅಂತ ಎದುರುಕೊಳ್ಳೋರು ಪ್ರತಿ ಬುಧವಾರ ಮಕ್ಕಳ ಕೈಯಲ್ಲಿ ಈ ರೀತಿ ಮಾಡಿಸಿ. ಖಂಡಿತ ಗಣಪತಿಯ ಆಶೀರ್ವಾದದಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಅಲ್ಲದೆ ಇದೇ 29ನೇ ತಾರೀಕು ಅಮಾವಾಸ್ಯೆ ದಿನ ಕೆಲವು ದೇವಸ್ಥಾನದಲ್ಲೂ ಕೂಡ ವಿಶೇಷವಾಗಿ ಹೋಮ ಹವನಗಳನ್ನು ಇಟ್ಕೊಂಡಿರ್ತಾರೆ. ಯಾರಿಗೆಲ್ಲ ರಾಶಿಗಳಿಗೆ ಶನಿ ದಶೆ ನಡೀತಾ ಇದೆಯೋ ಅಂತಹವರು ಆ ಹೋಮದಲ್ಲಿ ಭಾಗವಹಿಸಿ ಹೋಮಕ್ಕೆ ಅಗತ್ಯ ಇರುವಂಥ ವಸ್ತುಗಳನ್ನು ತಗೊಂಡೋಗಿ ಕೊಡೋದು. ಆ ದಿನ ಸಾಧ್ಯವಾದರೆ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸ್ಕೊಂಬರೋದು ತುಂಬಾ ಒಳ್ಳೆಯದು. ಈಗ ನಾನು ಹೇಳಿರುವ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವುದೇ ಥರ ಭಯ ಪಡೋದು ಬೇಡ. ಯಾವುದು ಸರಿ ಯಾವುದು ತಪ್ಪು ಅಂತ ಆಲೋಚನೆ ಮಾಡಿ ಸಾಧ್ಯವಾದಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ಕೋಬೇಕು. ಹಾಗೆ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗದೆ ನೋವಾಗ್ದಂಗೆ ನೋಡಿಕೊಂಡ್ರೆ ಸಾಕು. ಆ ಭಗವಂತ ಯಾವುದೇ ಥರ ಕಷ್ಟಗಳೇ ಆಗಿರಲಿ, ಅದಕ್ಕೆ ತಕ್ಕಂತೆ ಶಿಕ್ಷೆ ಆಗಿರಲಿ ನಮಗೆ ಕೊಡೋದಿಲ್ಲ. ಭಗವಂತ ನಮ್ಮ ರಾಶಿಗೆ ಪ್ರವೇಶ ಮಾಡ್ತಾರೆ ಅಂದರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿ ಬದಲಾವಣೆಗಳನ್ನು ಮಾಡೋದಕ್ಕೆ ಅಂತ ತಿಳ್ಕೊಬೇಕು. ಖುಷಿ ಖುಷಿಯಿಂದ ಸ್ವಾಗತಿಸಿ. ಆ ಪರಮಾತ್ಮ ಏನೇ ಒಂದು ಇದ್ದರೂ ಒಳ್ಳೆ ದಾರಿಲಿ ನಡೆಸು, ಎಲ್ಲ ಕೆಲಸದಲ್ಲೂ ನಮ್ಮ ಜೊತೆ ಇರು ಅಂತ ಬೇಡ್ಕೊಳ್ಬೇಕು. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದಿಷ್ಟು ಕೂಡ ತಿಳ್ಕೊಂಡ್ರಿ ಅಲ್ವಾ, ಶನಿವಾರದ ದಿನ ಯಾವ್ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು, ಮತ್ತು ಇವಾಗ ಯಾರಿಗೆಲ್ಲ ಶನಿ ದಶೆ ನಡೀತಾ ಇದೆ ಅವರು ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ. ನೀವೆಲ್ಲರೂ ಕೂಡ ಈ ಒಂದು ಪರಿಹಾರನ ಮಾಡ್ಕೊತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.